ಕುಂಕುಮದ ಮಹತ್ವ ಬಗ್ಗೆ ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ಕುಂಕುಮ ಅದೆಷ್ಟು ಜನರಿಗೆ ಕುಂಕುಮ ಅಂದ ತಕ್ಷಣ ಒಂದು ರೆಡ್ ಕಲರ್ ಒಂದು ಮನಸ್ಸಿಗೆ ಬರ್ತದೆ. ರೆಡ್ ಕಲರ್ ಅನ್ನೋದೊಂದು ನಮ್ಮ ಏನು ಹೇಳ್ತಾರೆ, ಒಂದು ನಮ್ಮ ಮೈಯಲ್ಲಿ ಹರಿದಾಡುತ್ತಿರೋ ಒಂದು ರಕ್ತದ ಒಂದು ಸಂಕೇತ ಆಗಿರ್ತದೆ. ನಮಗೆ ನಮ್ಮ ಬಾಡಿಗೆ ಎಷ್ಟು ರಕ್ತ ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೆ, ಹಾಗೆ ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಕೂಡ ಒಂದು ಕುಂಕುಮ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನೀವೆಲ್ಲೇ ನೋಡಿರ್ಬೋದು, ಅಥವಾ ದೇವತೆಗಳ ಆರಾಧನೆಗೆ ಜಾಸ್ತಿಯಾಗಿ ಈ ಕುಂಕುಮವನ್ನು ಬಳಸ್ತಾರೆ ಮತ್ತು ಒಂದು ಮುತ್ತೈದೆಯ ಒಂದು ಸಂಕೇತ ಅಂತ ಕೂಡ ಹೇಳ್ಬೋದು. ವೈಜ್ಞಾನಿಕ ಕಾರಣ ಕೂಡ ಈ ಏನು ಹೇಳ್ತಾರೆ, ಕುಂಕುಮ ಇಡೋದ್ರಿಂದ ಕೂಡ ವೈಜ್ಞಾನಿಕ ಕಾರಣ ಕೂಡ ಇದೆ. ಕುಂಕುಮ ಅನ್ನೋದು ಒಂದು ಹೆಣ್ಣಿಗೆ ಒಂದು ಶ್ರೇಷ್ಠವಾದ ಅಂತ. ಮತ್ತು ಈಗ ಎಷ್ಟೇ ಮೇಕಪ್ ಆದರೆ ಕೂಡ ಹಣೆಯಲ್ಲಿ ಒಂದು ಬೊಟ್ಟು ಇರದಿದ್ರೆ ಅಥವಾ ಒಂದು ಕುಂಕುಮ ಇರದಿದ್ರೆ ಆ ಒಂದು ರೆಡಿಯಾಗಿದ್ದಕ್ಕೊಂದು ಚಂದ ಕಾಣಲ್ಲ. ಹಾಗಾಗಿ ಕುಂಕುಮ ಒಂದು ಹೆಣ್ಣಿಗೆ ಒಂದು ಅಂದ ಚಂದ ಅಂತ ಹೇಳ್ಬೋದು. ಮತ್ತು ಒಂದು ಗೌರವದ ಸಂಕೇತ ಕೂಡ. ಯಾರೇ ಆಗಲಿ ಈಗ ನಾವು ಒಂದು ಹಣೆಯಲ್ಲಿ ಕುಂಕುಮ ಇಟ್ಟ ತಕ್ಷಣ ನಮ್ಮನ್ನು ತುಂಬ ಗೌರವದಿಂದ ಕಾಣ್ತಾರೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲೇ ಹೋದರೆ ತಕ್ಷಣ ನಮ್ಮ ಹಣೆಯಲ್ಲಿ ಒಂದು ಕುಂಕುಮ ಇತ್ತಂದರೆ ಒಂದು ನಮಗೊಂದು ಕೊಡುವ ಒಂದು ಗೌರವನೇ ಬೇರೆ ಥರ ಆಗಿರ್ತದೆ. ಒಂದು ತಾಯಿ ಸ್ಥಾನ ಆಗಿರ್ಬೋದು, ಒಂದು ಅಕ್ಕ ತಂಗಿಯ ಸ್ಥಾನದಲ್ಲಾಗಿರ್ಬೋದು, ಅಥವಾ ಒಂದು ಮರ್ಯಾದೆ ತುಂಬ ಸಿಗ್ತದೆ ಒಂದು ಕುಂಕುಮ ಇಡೋದ್ರಿಂದ. ಮತ್ತು ನಮಗೆ ಯಾರೇ ನೋಡೋದು ದೃಷ್ಟಿ ಆಗಿರ್ಬೋದು, ನಮ್ಮ ದೃಷ್ಟಿ ಕೂಡ ಒಂದು ಏನು ಹೇಳ್ತಾರೆ ನೇರವಾಗಿ ಕುಂಕುಮದ ಮೇಲೇ ಬೀಳ್ತದೆ. ಶುಭ ಸಮಾರಂಭಗಳಲ್ಲಿ ಎಲ್ಲ ನೋಡಿರ್ಬೋದು ನೀವು, ಒಂದು ಯಾವುದೇ ಒಂದು ಮುತ್ತೈದೆ ಹೆಣ್ಮಗು ಮನೆಗೆ ಬಂದ ಮೇಲೆ ಅವಳಿಗೆ ಒಂದು ಅರಶಿನ ಕುಂಕುಮ ಕೊಡೋದೊಂದು ಹಿಂದೂ ಧರ್ಮದ ಒಂದು ಸಂಪ್ರದಾಯ ಆಗಿರ್ತದೆ. ಮತ್ತು ಅವಳು ಮನೆಗೆ ಯಾವುದೇ ಒಂದು ಹೆಣ್ಣು ಅಂದರೆ ಪರಿಚಯ ಇದ್ದವಳೇ ಆಗಲಿ ಇಲ್ಲದವಳೇ ಆಗಿರಲಿ, ಅವ್ರ ಮನೆಗೆ ಬಂದ ತಕ್ಷಣ ಅವರಿಗೆ ಒಂದು ಸಂಪ್ರದಾಯ ಪ್ರಕಾರ ಅವಳಿಗೆ ಒಂದು ಕುಂಕುಮ ಇಟ್ಟು ಅಥವಾ ಒಂದು ಮನೆಯ ಮಗಳ ಅಥವಾ ಮಹಾಲಕ್ಷ್ಮಿ ಥರ ಒಂದು ನೋಡ್ಕೊಳ್ತಾರೆ. ನೀವು ಅದನ್ನು ನೋಡಿರ್ಬೋದು. ಮತ್ತು ಇವಾಗ ಕೂಡ ಆ ಸಂಪ್ರದಾಯಗಳು ನಡೀತಾನೆ ಬಂದಿದೆ. ಕಾಲಕ್ರಮೇಣ ಏನಾಗಿದೆ ಅಂದರೆ ಅದು ನಶಿಸಿ ಹೋಗ್ತಿದೆ. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಕುಂಕುಮ ಇಡೋದೇ ಒಂದು ಏನು ಹೇಳ್ತಾರೆ ಅಪರೂಪಕ್ಕೆ ಸಾವಿರಕ್ಕೊಬ್ಬರು ಇಡ್ತಿದ್ದಾರೆ. ಹಾಗಾಗಿ ನಮ್ಮ ಏನು ಹೇಳ್ತಾರೆ ಈಗಿದ್ದ ನಾವು ಜನ್ರೇಷನ್ನು ನಾವು ಬಳಸ್ಕೊಂಡು ಹೋಗಬೇಕು, ಬೆಳೆಸ್ಕೊಂಡು ಹೋಗಬೇಕು. ಹಾಗಾಗಿ ಅದು ಬಳಸೋದ್ರಿಂದ ಕೂಡ ಬೆಳೆಸೋದ್ರಿಂದ ಕೂಡ ತುಂಬ ಲಾಭಗಳಿವೆ. ಹಾಗಾಗಿ ಹಿಂದೂ ಸಂಪ್ರದಾಯ ಏನೇ ಇದ್ದರೆ ಕೂಡ ಅದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಕೂಡ ಇರ್ತದೆ. ದೇಹದ ಒಳಗಿರುವ ಒಂದು ಮೂರನೇ ಕಣ್ಣು ಕೂಡ ಒಂದು ಅಂದರೆ ನಮ್ಮ ಹಣೆಯ ಮಧ್ಯಭಾಗ ಅಂತ ಹೇಳ್ಬೋದು. ನೀವು ಶಿವನ ಒಂದು ಮೊರೆಗೆ ಪಾತ್ರರಾಗ್ತೇವೆ. ಅಲ್ಲಿ ಕುಂಕುಮ ಇಡೋದ್ರಿಂದ ನಾವು ಅವರನ್ನು ಕೂಡ ಪೂಜಿಸಿದ ಹಾಗೆ ಒಂದು ಸೂಚನೆ ಸಿಗ್ತದೆ. ಹಾಗಾಗಿ ಹೆಣ್ಮಕ್ಳು ಒಂದು ಕುಂಕುಮ ಈಗ ನೋಡಿ ತಕ್ಷಣ ಒಂದು ಕುಂಕುಮ ಇಟ್ಟ ತಕ್ಷಣ ಒಂದು ಲಕ್ಷಣನೇ ಬೇರೆ ಕಾಣ್ತದೆ. ಮದುವೆಯ ಒಂದು ಕರೆಯೋಲೆ ನೀವೆಲ್ಲ ನೋಡಿರ್ಬೋದು, ಚಿ ಸೌ ಹ ಕುಂ ಶೋ ಅಂತ ಹೇಳಿ ಬರೆದಿರೋದನ್ನು ನೀವು ನೋಡಿರ್ಬೋದು. ಹೆಣ್ಮಗುವಿನ ಮುಂದೆ ಅದೊಂದು ಬರೀತಾರೆ. ಯಾಕೆ ಬರೀತಾರೆ ಅನ್ನೋದು ಕೂಡ ಅದರದೊಂದು ಅರ್ಥ ಕೂಡ ತುಂಬ ಜನರಿಗೆ ಗೊತ್ತಿರಲ್ಲ. ಚಿ ಅಂದರೆ ಚಿರಂಜೀವಿಯಾಗಿ ನೀನು ಬಾಳು ಅಂತ ಹೇಳಿ, ಚಿರಂಜೀವಿಯಾಗಿ ಅಂದರೆ ನಿನಗೆ ಸಾವೇ ಬರಬಾರ್ದು ಅನ್ನೋ ಒಂದು ಆಶೀರ್ವಾದ ಚಿ ಅಲ್ಲಿರ್ತದೆ. ಸೌ ಅಂದರೆ ಸೌಭಾಗ್ಯವತಿಯಾಗಿ ನೀನು ಬಾಳು ಅಂತ ಹೇಳ್ತಾರೆ. ಸೌಭಾಗ್ಯವತಿ ಅಂದರೆ ನಿನ್ನ ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಕೂಡ ನಿನ್ನ ಒಂದು ನಿನ್ನ ಮೇಲೇ ಇರ್ತದೆ ಅಂತ ಹೇಳಿ ಒಂದು ಸೌಭಾಗ್ಯವಾಗಿ ನೀನು ಅಂದರೆ ಒಂದು ಮುತ್ತೈದೆಯಾಗು ನೀನು ಬಾಳು ಅಂತ ಹೇಳಿ ಒಂದು ಸೌದು ಒಂದು ಅರ್ಥ ಆಗಿರ್ತದೆ. ಮತ್ತು ಹ ಅಂತ ಹೇಳಿದರೆ ಹರಿದ್ರ ಕುಂಕುಮ ಶೋಭಿತೆ, ಅರಶಿನ ಕುಂಕುಮ ಹಚ್ಕೊಂಡು ನೀನು ಯಾವತ್ತು ಮುತ್ತೈದೆಯಾಗಿ ಶೋಭಿತವಾಗಿ ಕಾಣು. ಅಂದರೆ ಒಂದು ನಿನ್ನ ಸೌಂದರ್ಯ ಅನ್ನೋದೊಂದು ನಿನ್ನ ಗಂಡನಿಗೆ ಮಾತ್ರ ಮೀಸಲಾಗಿರ್ತದೆ. ಹಾಗಾಗಿ ನೀನು ನಿನ್ನ ಕುಂಕುಮ ಇಡೋದ್ರಿಂದ ಕೆಟ್ಟ ದೃಷ್ಟಿಗಳು ಏನೇ ಇದ್ರೂ ಅದು ಕುಂಕುಮದ ಮುಖಾಂತರನೇ ಹೋಗ್ತದೆ. ಮತ್ತು ನೀನು ನಿನ್ನ ಗಂಡನ ಜೊತೆ ಒಂದು ಒಳ್ಳೆ ಆಗಿರು. ಹೆಣ್ಣಿನ ಜೀವನ ಅನ್ನೋದೊಂದು ತಂದೆ ತಾಯಿಗಳು ಇರೋ ತನಕ ಮಾತ್ರ ನಮಗೆ ಅಂದರೆ ಏನಕ್ಕೂ ಕೊರತೆ ಇರಲ್ಲ. ಬಟ್ ಯಾವಾಗ ನಾವು ಮದುವೆ ಆಗಿ ಹೋಗ್ತೇವೆ, ನಮ್ಮ ಸರ್ವಸ್ವವೇ ಒಂದು ಗಂಡ ಆಗಿರ್ತಾರೆ. ಹಾಗಾಗಿ ಅವರ ಆರೋಗ್ಯ ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ ಮತ್ತು ಅವರ ಆಯಸ್ಸು ಕೂಡ ನಮಗೆ ಅಷ್ಟೇ ಮುಖ್ಯ ಆಗಿರ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಹೊಸ ಹೊಸ ವೀಡಿಯೋಗಳನ್ನು ಮಾಡುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಮತ್ತು ಯಾರೇ ಅಂದರೆ ನೀವು ನಿಮ್ಗೆ ಯಾರು ಇಷ್ಟ ಅವರಿಗೆ ಶೇರ್ ಕೂಡ ಮಾಡಿ, ಅಂದರೆ ಹೇಳಿ ಒಂದು ಮಹತ್ವವನ್ನು ತಿಳಿಸಿ ಅವರಿಗೆ, ಕುಂಕುಮ ಯಾಕೆ ಇಡಬೇಕು ಮತ್ತು ಅದರ ಮಹತ್ವವೇನು ಅನ್ನೋದನ್ನು ತಿಳಿಸಿ. ಅವರು ಕೂಡ ಕುಂಕುಮ ಇಡಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ಶೇರ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಜೈ ಶ್ರೀರಾಮ್.